ಸ್ನೇಹಿತರೆ, ಚಿತ್ರರಂಗದಲ್ಲಿ ಒಬ್ಬಲ್ಲ ಒಬ್ಬ ವ್ಯಕ್ತಿಗಳು, ಒಬ್ಬಲ್ಲ ಒಬ್ಬ ನಟ ನಟಿಯರು, ಒಬ್ಬಲ್ಲ ಒಬ್ಬ ನಟ ನಟಿಯರ ತಂದೆ ತಾಯಿಯಾಗಿರ್ಬೋದು, ಸಂಬಂಧಿಕರಾಗಿರಬಹುದು, ಒಂದಲ್ಲ ಒಂದು ರೀತಿಯಾಗಿ ಸಾವನ್ನಪ್ಪುತ್ತಲೇ ಇರುತ್ತಾರೆ. ಇದೀಗ ಅದೇ ರೀತಿ ಖ್ಯಾತ ನಟ ಡಾಲಿ ಮನೆಯಲ್ಲಿ ಸಾವನ್ನಪ್ಪಿದ್ದಾರೆ, ಸಾವನ್ನಪ್ಪಲಾಗಿದೆ ಅಂತ ಹೇಳಲಾಗ್ತಿದೆ. ನಿಜಕ್ಕೂ ಡಾಲಿ ಮನೆಯಲ್ಲಿ ಸಾವನ್ನಪ್ಪಿದ್ದು ಯಾರು, ಏನಾಯ್ತು, ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಇವರ ಆತ್ಮಕ್ಕೆ ಶಾಂತಿ ಕೋರಿ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಡಾಲಿ ಅಜ್ಜಿ ಮಲ್ಲಮ್ಮ ಇನ್ನಿಲ್ಲ. ನಟ ಡಾಲಿ ಧನಂಜಯ್ ಅವರ ಅಜ್ಜಿ ಮಲ್ಲಮ್ಮ ಅವರಿಗೆ 95 ವರ್ಷ ವಯಸ್ಸಾಗಿತ್ತು. ಇವರು ನಿಧನರಾಗಿದ್ದಾರೆ. ಹಾಸನದ ಅರಸೀಕೆರೆಯ ಕಾಳೇನಹಳ್ಳಿಯಲ್ಲಿ ಕೊನೆ ಉಸಿರೆಳೆದರು. ವಯೋಸಹಜ ಕಾಯಿಲೆಯಿಂದ ಬಳಲುತ್ತಿದ್ದರು ಎನ್ನಲಾಗಿದೆ. ವೀಕೆಂಡ್ ವಿತ್ ರಮೇಶ್ ಸೀಸನ್ 5ರಲ್ಲಿ ಡಾಲಿ ಅಜ್ಜಿ ಕೂಡ ವೇದಿಕೆ ಏರಿದ್ದರು. ಅವರು ಧನಂಜಯ್ಗೆ ನಾನು ಇದ್ದಾಗಲೇ ಮದುವೆ ಮಾಡಬೇಕು, ಎಲ್ಲರ ಮದುವೆಯನ್ನ ಮಾಡಿದ್ದೇನೆ, ನಾನು ಹುಡುಕಿದ ಹುಡುಗಿಯನ್ನ ಅವನು ಒಪ್ಪಿಕೊಳ್ಳಬೇಕಲ್ಲ, ಅವನು ಒಪ್ಪಿಕೊಂಡು ಬಂದ್ರೆ ನಾನೇ ಮದುವೆ ಮಾಡ್ತೀನಿ ಎಂದಿದ್ದರು ಮಲ್ಲಮ್ಮ. ಇದೀಗ ಅಂತಹ ಮಲ್ಲಮ್ಮ ಇನ್ನಿಲ್ಲವಾಗಿದ್ದಾರೆ. ಇದೀಗ ಡಾಲಿಗೆ ಆಘಾತವಾಗಿದೆ ಅಂತ ಹೇಳಲಾಗ್ತಿದೆ. ಏನೇ ಆಗಲಿ, ಇವರ ಆತ್ಮಕ್ಕೆ ಶಾಂತಿ ಕೋರಿ ತಪ್ಪದೆ ರಿಪ್ ಎಂದು ಕಾಮೆಂಟ್ ಮಾಡಿ.